ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇಂದು ಬೀದರ್ ನಗರದ ಪ್ರವಾಸಿ ಮಂದಿರದಲ್ಲಿ ದಲಿತ ರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ಕ್ಯಾಲೆಂಡರ್ ಹಾಗೂ ಸಂಘಟನೆ ಬಾವುಟ ಬಿಡುಗಡೆ ಮಾಡಲಾಯಿತು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಪ್ರಕಾಶ್ ಹಳ್ಳಿಖೇಡ್, ಮುಖ್ಯ ಅತಿಥಿಗಳಾಗಿ ಗುಲ್ಬರ್ಗಾ ನಗರದ ಮಾದಿಗ ಸಮಾಜದ ಮುಖಂಡರು ಹಾಗೂ ಉದ್ಯಮಿಗಳಾದಂತಹ ನಾಗರಾಜ್ ಗುಣಗುಂತಿ, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂತಹ ನೀಲಕಂಠ ಬೆಂಡೆ, ದಯಾನಂದ ವಕೀಲರು ಬೀದರ್, ಸ್ವಾಮಿದಾಸ್ ರಾಜಗಿರ, ಕಾರ್ಮಿಕ ಘಟಕದ ಅಧ್ಯಕ್ಷರು ಹುಮ್ನಾಬಾದ್ ಚಂದು ಗಾಂಗ್ರೆ, ರಾಜೇಶ್ವರ್ ಇನ್ನು ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ನಾಗರಾಜ್ ಗುರುಗುರ್ತಿ.
ಸರ್ ಹೇಳ್ರಿ. ಇವತ್ತು ಬೀದರ್ ನಗರದ ಪ್ರವಾಸಿ ಮಂದಿರದಲ್ಲಿ ದಲಿತ್ ರಕ್ಷಣಾ ಹೋರಾಟ ಸಮಿತಿ ಭೀಮ ಮಾರ್ಗದಲ್ಲಿ ಸಾಗುತ್ತಿರುವ ರಣಧೀರ ಪಡೆ ವತಿಯಿಂದ ಒಂದು ಕ್ಯಾಲೆಂಡರ್ ಬಿಡುಗಡೆ ಹಾಗೂ ನಮ್ಮ ಸಂಘಟನೆಯ ಒಂದು ಜೆಂಡಾವನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ತುಂಬಾ ಖುಷಿಯಾದ ಒಂದು ಇವತ್ತು ದಿವಸ ಅಂತ ಹೇಳ್ಬೋದು. ಗುಲ್ಬರ್ಗದಿಂದ ನಮ್ಮ ಸಮಾಜದ ಮುಖಂಡರು ಹಾಗೂ ಯಾವಾಗಲೂ ಸಮಾಜದ ಬಗ್ಗೆ ಚಿಂತನೆ ಮಾಡೋರು, ಯಾವಾಗಲೂ ಒಳ್ಳೆಯದನ್ನು ಯೋಚನೆ ಮಾಡಿ ಎಲ್ಲರೂ ನಮ್ಮವರು ಬೆಳಿಬೇಕು, ಸಂಘಟನೆ ಆಗಲಿ ರಾಜಕೀಯವಾಗಿ ಮುಂದೆ ಹೋಗ್ಬೇಕಂತ ಹೇಳಿ ಒಂದು ವಿಚಾರವನ್ನು ಇಟ್ಕೊಂಡಂತ ನಾಗರಾಜ್ ಗುಡುಗುಂಟೆ ಸಾಹೇಬರು ಅಣ್ಣವ್ರು ಬಂದಿದ್ದಾರೆ. ಅವ್ರಿಗೆ ಇವತ್ತು ನಾವು ತುಂಬಾ ಹೃದಯದ ಒಂದು ಧನ್ಯವಾದ ಅಂತ ತಿಳಿಸ್ತೀವಿ. ಅದೇ ರೀತಿಯಾಗಿ ವಕೀಲರು, ಹಿರಿಯರು, ನಮ್ಮ ಸಮಾಜದ ಮುಖಂಡರಾದಂತ ದಯಾನಂದ ಅಡ್ವೊಕೇಟ್ ಸಾಹೇಬರು ಬಂದ್ರೆ ಅವ್ರಿಗೆ ಕೂಡ ನಾವು ಆತ್ಮಿಕವಾದ ವಂದನೆ ಮಾಡ್ತೀವಿ, ಧನ್ಯವಾದ ತಿಳಿಸ್ತೀವಿ ಅವರಿಗೂ ಬಂದಿದ್ದಕ್ಕಾಗಿ. ಅದೇ ರೀತಿಯಾಗಿ ನಮ್ಮ ಸಂಘಟನೆಯ ಯುವಕರು ಹಾಗೂ ಆತ್ಮೀಯರು, ಸಂಘಟನೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂತ ನೀಲ್ಕಂಠ್ ಭೆಂಡೆ ಅವರು ಬಂದಾರ, ಅವ್ರಿಗೆ ನಾವು ಆತ್ಮೀಯ ಬರ ಮಾಡ್ಕೋತೀವಿ. ಅದೇ ರೀತಿಯಾಗಿ ಸಹೋದರರು ಮತ್ತು ಆತ್ಮೀಯರಾದಂತ ಚಂದು ಅಣ್ಣಾಜಿ ಅವರು ನಮ್ಮ ಜೊತೆ ಯಾವಾಗ್ಲೂ ಇರ್ತಾರ ಅವರು, ಅವರಿಗೆ ತುಂಬಾ ಹೃದಯ ನಾವು ಅವರಿಗೆ ಧನ್ಯವಾದ ಹೇಳಿ ಈ ಬರ ಮಾಡ್ಕೋತೀವಿ ಇವತ್ತು. ಅದೇ ರೀತಿಯಾಗಿ ಅಣ್ಣಾಜಿ ಬಂದಿದ್ದಾರೆ, ಅರುಣ್ ಕುಮಾರ್ ಅಣ್ಣಾಜಿ. ಅದೇ ರೀತಿಯಾಗಿ ಕಾರ್ಮಿಕ ಘಟಕದ ಹುಮ್ನಾಬಾದ್ ತಾಲೂಕಿನ ಅಧ್ಯಕ್ಷರಾದಂತ ಸ್ವಾಮಿದಾಸ್ ರಾಜಗಿರಿ ಅವರು ಬಂದಿದ್ದಾರೆ, ಅವ್ರಿಗೂ ಆತ್ಮಿಕ ಬರ ಮಾಡ್ಕೋತೀವಿ. ಇವತ್ತು ಒಂದು ಖುಷಿಯಾದ ದಿವಸ ಅಂತ ಹೇಳ್ಬೋದು. ಯಾಕಂತಂದ್ರ ಅನ್ಪರ್ಸನಾಲಿಟಿ ಇವತ್ತೇನ್ ನಾಗರಾಜ್ ಗುಣಗುಂತಿ ಅಣ್ಣಾಜಿ ಅವ್ರು ಸಿಕ್ಕ್ಯಾರ, ನಮ್ಗ ಬಹಳ ಖುಷಿಯಾದಂತ ಇವತ್ತಿನ. ಯಾಕಂದ್ರೆ ಬಹಳ ಹಿರಿಯರ ಅವ್ರ ಸಮಾಜದೊಳಗ, ಅವ್ರ ಆಶೀರ್ವಾದ ನಮ್ಮ ಮೇಲೆ ಯಾವಾಗ್ಲೂ ಇರ್ಬೇಕು, ಅವ್ರ ಸಹಕಾರ ಸಹ ನಮ್ಗೆ ಇರ್ಬೇಕು ಅಂತ ಹೇಳಿ ಇವತ್ತು ನಾವ್ ಹೇಳ್ತೀವಿ. ಅದೇ ರೀತಿಯಾಗಿ ಸ್ವಾಮಿದಾಸ್ ಆ ಅಣ್ಣಾಜಿ ಅವರು, ನಾಗರಾಜ್ ಗುಣಗುಂತಿ ಅಣ್ಣಾಜಿ ಅವರ ಒಂದು ಕೈಯಿಂದ, ಅವರ ಹಸ್ತದಿಂದ ಒಂದು ಧ್ವಜವನ್ನು ಬಿಡುಗಡೆ ಮಾಡ್ತೀವಿ.
ವಕೀಲ್ ಸಾಹೇಬ್. ದಲಿತ ರಕ್ಷಣಾ ಹೋರಾಟ ಸಮಿತಿಗೆ ದಲಿತ ರಕ್ಷಣಾ ಹೋರಾಟ ಸಮಿತಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರಿಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರಿಗೆ ಬಾಬು ಜಗಜೀವನ್ ರಾಮ್ ಅವರಿಗೆ ನೂಲಿ ಚೆನ್ನಯ್ಯ ಅವರಿಗೆ ಮಾದರ್ ಚೆನ್ನಯ್ಯ ಅವರಿಗೆ.
ಜಯವಾಗಲಿ. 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 ಜಯವಾಗಲಿ.
ಸರ್, ಒಂದೆರಡು ಮಾತಾಡ್ರಿ ನೀವು.
ಇವತ್ತು ದಿವಸ ಬೀದರ್ ನಗರಕ್ಕೆ ನನ್ನನ್ನು ಕರೆಸಿ ಏನಪ್ಪ ಅಂತಂದ್ರೆ, ದಲಿತ ಹೋರಾಟ ಸಮಿತಿ ಒಂದು ಸಂಘಟನೆಯ ರಾಜ್ಯ ಅಧ್ಯಕ್ಷರು ಪ್ರಕಾಶ್ ಹಳಿಕೇಡ್ ಅವ್ರ ನೇತೃತ್ವದಲ್ಲಿ ಈ ಸಂಘಟನೆಯನ್ನು ಓಪನಿಂಗ್ ಮಾಡಿದಾರೆ. ನಾನು ಸುಮಾರು ಕಡೆ ನಮ್ಮ ದಲಿತ ಚಳವಳಿಗಳು ಕೆಲವೊಂದು ಸಂಘಟನೆಗಳು ನೋಡಿದ್ದೀನಿ. ನಾನು ಸೀಮಿತವಾಗಿ ಅವ್ರ ಜಿಲ್ಲಾಕ್ಕೆ ಅವ್ರ ನಗರಕ್ಕೆ ಅಷ್ಟೇ ಏನಪ್ಪ ಅಂತಂದ್ರೆ ಸೀಮಿತ ಮಾಡಿ ಇಟ್ಕೊಂಡು ರಾಜ್ಯಾಧ್ಯಕ್ಷರು ಅನ್ಕೋತ ಹೇಳ್ತಕ್ಕಂಥವ್ರಿಗೆ ಭಾಳ ಮಂದಿಗೆ ನೋಡೀನಿ. ಇವ್ರು ಏನಪ್ಪ ಅಂದ್ರೆ ಪ್ರಕಾಶ್ ಹಳ್ಳಿಖೇಡ, ನಮ್ಮ ವಕೀಲ್ ಸಾಬ್ರು, ನಮ್ಮ ನೀಲ್ಕಂಠ ಭೆಂಡೆ ಅವರು, ಇವರು ಸುಮಾರು ಬೀದರ್, ಗುಲ್ಬರ್ಗ, ಯಾದಗಿರಿ ಜಿಲ್ಲಾದಾಗ ತಾಲೂಕಾಗ ಮಟ್ಟದಾಗ ತಲುಪಿಸಿದಾರ. ಇವತ್ತು ನಾನು ಅದೇ ನನ್ನ ರಿಕ್ವೆಸ್ಟ್ ಕಡೆಯಿಂದ ಗುಲ್ಬರ್ಗ ನಗರದಲ್ಲಿ ಒಂದು ಒಳ್ಳೆಯ ಒಂದು ಟೀಮ, ಒಂದು ಸಂಘಟನೆ ನಿಮ್ಗೆ ರೆಡಿ ಮಾಡಿಕೊಡ್ತೀನಿ. ನಮ್ಮ ಗುಲ್ಬರ್ಗನಲ್ಲಿ ಭೀ ಬರುವಂಥ ದಿನಗಳಲ್ಲಿ ರೀಸೆಂಟ್ಲಿ ಆಗಿ ಚಲೋ ಸ್ಟ್ರಾಂಗ್ ಅಲ್ಲಿಂದ ಒಂದು ಸಂಘಟನೆಯಾಗ ರೆಡಿ ಮಾಡ್ಲಕ್ಕೆ ನಾವು ಇವ್ರಿಗೆ ಪ್ರೋತ್ಸಾಹ ಮಾಡ್ತೀವಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳುತ್ತಾ ನನಗೆ ಎರಡು ಮಾತಾಡಿ ಅವಕಾಶ ಕೊಟ್ಟು ಧನ್ಯವಾದಗಳು.
Thank you.
Calendar.
ಅದೇ ರೀತಿಯಾಗಿ
ನೋಡ್ರಿ ಅಂದ್ರಿ. ಹಾಂ ಹಾಂ ಬರ್ರಿ, ಈ ಕಡೆ ಬರ್ರಿ ಗೌಡ್ರಿ, ಕೆಲ ರೂಮ್ನಾಗ ಬರ್ರಿ. ಹಾಂ, ಒಳಗೆ ಒಳಗೆ
ಸೀದಾ ಹೇಳ್ರಿ ಸೀದಾ.
ಇಲ್ಲಿ ಎಲ್ಲರಿಗೆ ಕೊಡ್ರಿ, ಎಲ್ಲರಿಗೆ ಕೊಡ್ರಿ, ಎಲ್ಲರಿಗೆ ಕೊಡ್ರಿ.
ಸೀದಾ ಸೀದಾ.
ಇಲ್ಲಿ ಗುಲ್ಬರ್ಗ ಒಂದು ಚಲೋ ಟೀಮ್ ಮಾಡ್ಕೊಡ್ತೀನಿ ನಾ. ಮತ್ತು ಈಗ ಯಾಕಂದ್ರೆ ನಾವು ನೋಡಿವಲ್ಲ, ಖಾಲಿ ರಾಜ್ಯಾಧ್ಯಕ್ಷರ ಅವ್ರು ಊರಾಗೆ ಹರ್ಲತ್ತಾರ.
ನಿಮ್ದೆಲ್ಲ ಆಶೀರ್ವಾದ ಇರ್ಬೇಕಾಗ್ತದ.
ಸರ್, ಅದೇ ರೀತಿ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ರಿ.
ಹಾಂ ಹಾಂ
ನೀವು ಮಾತಾಡಿ.
ಸರ್, ಹೇಳ್ರಿ.
ಅದೇ ರೀತಿಯಾಗಿ ದಲಿತ ರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ಇವತ್ತು ಏನು ಗುಲ್ಬರ್ಗಲಿಂದ ಆಗಮಿಸಿದರೆ ನಮ್ಮದು ಸೋದರರಾದ ಸಮಾಜದ ಮುಖಂಡರು ಹಾಗೂ ಸಮಾಜದ ಬಗ್ಗೆ ಕಳಕಳಿ ಉಳ್ಳವರಾದಂಥ ನಮ್ಮ ನಾಗರಾಜ್ ಗುಣಗುರ್ತಿ ಅಣ್ಣವರು, ಅವರು ಅಮೃತ ಹಸ್ತದಿಂದ ಏನಂದ್ರೆ ದಿನ ಪತ್ರಿಕೆ ಕೂಡ ಇವತ್ತು ನಾವು ನಮ್ಮ ಸಂಘಟನೆಯಿಂದ ಬಿಡುಗಡೆ ಮಾಡ್ತಾ ಇದೀವಿ.
ಕ್ಯಾಲೆಂಡರ್.
ಕ್ಯಾಲೆಂಡರ್, ದಿನಪತ್ರಿಕೆ ಕ್ಯಾಲೆಂಡರ್.
ಹಿಂದಕ್ಕೆ.
ರೈಟ್. ಸರ್, ಈ ಕಡೆ ನೋಡ್ರಿ. ಅಷ್ಟೇ.
ಓಕೆ, thank you. ಸಾಹೇಬ್ರು ಮಾತಾಡ್ಬೇಕಾ?
ಇಲ್ಲ, ಗೌಡ್ರು ಬಂದಾರ.
ಆಯ್ತು, ಮಾತಾಡ್ಬೇಕು.